ಇದೇನೇನು ಇಟ್ಕೊಂಡು?
ಅದು ಹುಣಸೆಹಣ್ಣು ರಸ, ಇದು ಹವೀಜ್ ಕಾಳು, ಆನಂತರ ಇದು ಸ್ವಲ್ಪ ಬೆಲ್ಲ, ಆಮೇಲೆ ಜೀರಿಗೆ, ಮೆಣಸ್ಕಾಳು, ಎರಡು ಟೇ ಮೂರು ಟೇಬಲ್ ಸ್ಪೂನು ಹವೀಜ ಕೊತ್ತಂಬರಿ ಬೀಜ, ಎರಡು ಟೇಬಲ್ ಸ್ಪೂನು ಇದು ಜೀರಿಗೆ, ಮತ್ತೆ ಒಂದು ಹತ್ತರಿಂದ ಹದಿನೈದು ಮೆಣಸ್ಕಾಳು, ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು ರಸ ಇಷ್ಟು ಇಟ್ಕೊಂಡಿದ್ದೀನಿ ಗೊಜ್ಜು ಮಾಡ್ಲಿಕ್ಕೆ.
ಹ್ಮ್ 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 ಓಕೆ ಓಕೆ
ಇದೆಲ್ಲ ನಾವು ಹಸಿದ ಪೌಡರ್ ಮಾಡ್ಕೋಬೇಕಾಗ್ತದ, ಗೊಜ್ಜಿಗೂ ಅಷ್ಟೇ ಮತ್ತೆ ನಾವು ಹುಗ್ಗಿಗೂ ಅಷ್ಟೇ.
ಹ್ಮ್ ಹುಗ್ಗಿಗೂ ಅಷ್ಟೇ. ಹ್ಮ್ ಈಗ ಒಗ್ಗರಣೆ ಹಾಕೋತೀರಿ ಗೊಜ್ಜಿಗೆ.
ಒಗ್ಗರಣೆ ಹಾಕೋತೀನಿ. ಹ್ಮ್
ಇದನ್ನೆಲ್ಲ ಹಸಿದನ್ನ ಹಾಕೋದು, ಒಗ್ಗರಣೆ.
ಹಸಿದ ಪೌಡರ್ ಮಾಡ್ಕೋಬೇಕು. ಇದನ್ನ ನೀವು ಪೌಡರ್ ಮಾಡ್ಕೊಂಡು ಬಾವಾಣಿ, ನಾ ಇದು ಒಗ್ಗರಣೆ ಮಾಡ್ತೀನಂತ.
ಹ್ಮ್ ಓಕೆ. ಹ್ಮ್
ಸ್ವಲ್ಪ ಸಾಸಿವೆ ಕಾಳು, ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು.
ಇದಕ್ಕೆ ಒಣಮೆಣಸಿನ್ಕಾಯಿ ಹಾಕ್ತೀರಾ?
ಹೌದು,
ಮತ್ತೆ ಕರಿಬೇವು ಬೇಕು.
ಹಾ, ಇದು ಹುಣಸೆಹಣ್ಣು ರಸ ನಾವು ಇವಾಗಲೇ ಹಾಕೊಂಡ್ಬಿಡ್ತೀವಿ. ಫಸ್ಟಿಗೆ ಹಾಕ್ಬೇಕು, ಅದಂದ್ರೆ ಟೇಸ್ಟ್ ಬರ್ತದೆ.
ಹ್ಮ್
ಇದಿಷ್ಟು ಬೆಲ್ಲ ಹಾಕೊಳ್ತೀನಿ. ಬೆಲ್ಲ ನೀವು ನೋಡಿ ಹಾಕೊಳ್ಳಿ, ಯಾರಿಗೆ ಸ್ವೀಟ್ ಬೇಕು ಯಾರಿಗೆ ಸ್ವಲ್ಪ ಕಡಿಮೆ ಬೇಕಾಗುತ್ತೆ ನೋಡಿ ಹಾಕೊಳ್ಳಿ.
ಹ್ಮ್ ಒಬ್ರೊಬ್ರಿಗೆ ಹುಳಿ ಇಷ್ಟ, ಒಬ್ರೊಬ್ರಿಗೆ ಸ್ವಲ್ಪ ಸ್ವೀಟ್ ಇಷ್ಟ.
ಹಾ, ಸ್ವೀಟ್ ಇಷ್ಟ ಆಗುತ್ತಲ್ಲ. ಸೊ ನೀವು ಇದು ಚೆನ್ನಾಗಿ ಸ್ವಲ್ಪ ಬೆಲ್ಲ ಹುಣ್ಸೆಹಣ್ಣು ಫಸ್ಟ್ ಕುದಿಬೇಕು. ಆಮೇಲೆ ನಾವು ಗೊಜ್ಜು ನಮ್ಗೆ ಎಷ್ಟು ಅಳತೆ ಬೇಕೋ ಅಷ್ಟು ನೀರು ಹಾಕೊಂಡು ಅದನ್ನ ನಾವು ಮಸಾಲ ಪೌಡರ್ ಮಾಡಿದ್ವಿಲ್ಲ ಅದಕ್ಕೆ ಹಾಕೊಂಡ್ಬಿಡೋದು.
ಪೌಡರ್.
ಈಗೆಲ್ಲ ಬೆಲ್ಲ ಕರಗ್ತು ನೋಡು, ಅದು ಸ್ವಲ್ಪ ನೀರು ಹಾಕ್ಬಿಡು, ಬಿಸಿ ಮಾಡಿ ಇಟ್ಕೊಂಡಿವಲ್ಲ ಅದನ್ನ ನೀರು ಹಾಕ್ಬಿಡು.
ಹ್ಮ್ ಹ್ಮ್
ಇದಕ್ಕೆ ಎಷ್ಟು ಅಳತೆ ಬೇಕು ಅಂತ ಹಾಕ್ಬಿಡು, ಎಲ್ಲ ಹಾಕ್ಬಿಡು, ಬೇಕಾಗ್ತದೆ.
ಸಾಕು.
ಹ್ಮ್ ಈಗ ನಾವು ಅದೇನು ಗೊಜ್ಜು ಪುಡಿ ಮಾಡಿ ಇಟ್ಕೊಂಡಿವಲ್ಲ ಮಸಾಲ ಪೌಡರ್, ಅದು ಇದಕ್ಕೆ ಹಾಕ್ಬಿಡ್ಬೇಕು.
ಹ್ಮ್ ಅದಕ್ಕೆ ಹಾಕೋದು.
ಹ್ಮ್ ಈ ಮಸಾಲೆ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಹಸಿ ಇದ್ರದ್ದು ಗೊಜ್ಜಿಂದು, ಇದಕ್ಕೆ ಹಾಕೊಂಡ್ಬಿಡೋದು ಹಸಿ ಮಸಾಲೆ ಇದು.
ಓಕೆ. ಹ್ಮ್ ಹ್ಮ್ ಹಸಿ ಮಸಾಲೆ.
ಇದಕ್ಕೆ ನಾವು ಲಾಸ್ಟಿಗೆ ಎಳ್ಳು ಪುಡಿನೂ ಹಾಕೊಂಡಿದ್ವಿ ಮಿಕ್ಸರಿಗೆ ಹಾಕೋಬೇಕಾದ್ರೆ, ಸಾರಿ ಹೇಳಕ್ ಆಗ್ಲಿಲ್ಲ.
ಹ್ಮ್
ಸಾಕು ಇಷ್ಟ ನಮ್ಗೆ.
ಹ್ಮ್
ಇದು ಮತ್ತೆ ಮಾಡ್ಕೊಂಡು ಯಾವಾಗಾರು ಮಾಡ್ಕೊಂಡು ತಿನ್ಲಿಕ್ಕೆ ಬರ್ತದಲ್ಲ.
ಹ್ಮ್
ಹ್ಮ್
ಇದನ್ನ ಹಾಕಿ ಒಂದ್ ಎರಡು ನಿಮಿಷ ಕುದಿಸೋದಷ್ಟೆ.
ಹಾ, ಕುದಿಸೋದು ಚಲೋತ್ನಾಗ ಕುದಿಸೋದು.
ಹ್ಮ್
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಮ್ ಹಾ ಹಾ ಘಮ ಘಮ.
ಹೆಂಗ್ ಬಂತು? ಘಮ ಘಮ ಬಂತ? ಹಾ,
ಇದಕ್ಕೆ ಕೊತ್ತಂಬರಿ ಏನು ಹಾಕೋಬೇಕು?
ಬೇಕಂದ್ರೆ ಹಾಕೋಬೋದು, ಯೂಶಲಿ ನಾವು ಹಾಕಂಗಿಲ್ಲ, ಬೇಕಂದ್ರೆ ಹಾಕೋಬೋದು ಟೇಸ್ಟ್ ಅಂತ. ಹಂಗೆ
ಗೊಜ್ಜು ರೆಡಿ.
ರೆಡಿ ಮಾಡಿ. ಈಗ ಹುಗ್ಗಿ ಮಾಡೋಣ. ನಮ್ದು ಉತ್ತರ ಕರ್ನಾಟಕದ ಹುಗ್ಗಿ ಅಂತೀವಿ, ಅದು ಹುಗ್ಗಿ ಗೊಜ್ಜು.
ಹ್ಮ್
ಈಗ ಹುಗ್ಗಿ ಮಾಡ್ಲಿಕತ್ತೀವಿ. ಇದಕ್ಕೆ ಮೂರ್ ಗ್ಲಾಸ್ ಹಾಕ್ತೀನಿ ನಾನು ಅಕ್ಕಿ.
ಹ್ಮ್
ಮೂರು ಗ್ಲಾಸ್ ಅಕ್ಕಿ, ಮೂರು ಗ್ಲಾಸ್ ತೊಗರಿ ಹೆಸರುಬೇಳೆ.
ಮೂರ್ ಗ್ಲಾಸ್ ಅಕ್ಕಿ ತಗೊಂಡಿರಿ, ಮೂರ್ ಗ್ಲಾಸ್ ಎರಡು ಮಿಕ್ಸ್ ಮಾಡ್ಕೊಂಡು
ಹಾ, ಹೆಸರುಬೇಳೆ ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಹಾಕಿ ಇಲ್ಲ ತುಪ್ಪ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋದು.
ಅನ್ನ ಮಾಡ್ಕೋಬೇಕು. ಹ್ಮ್
ಆಮೇಲೆ ನೀರು ಹೆಸರಿಟ್ಟು ಈ ಕಡೆ ಕುಕ್ಕರ್ ಮೇಲೆ ಮಾಡ್ಕೊಳ್ಳೋದು. ಇದಕ್ಕೊಂದು ಎರಡು ಸ್ಪೂನ್ ಎಣ್ಣೆ ಹಾಕ್ತೀನಿ ವಾಣಿ.
ಹ್ಮ್
ಹಾಕಿ ಇದು ಸ್ವಲ್ಪ ಅಷ್ಟೇ ಬಿಸಿ ಅಷ್ಟೇ ಬೆಚ್ಚಗೆ ಮಾಡ್ಕೊಳ್ಳೋದು ಅಷ್ಟೇ, ಇದು ಜಾಸ್ತಿ ಏನು ಬೇಕಾಗಲ್ಲ.
ಹ್ಮ್ ಮೂರ್ ಗ್ಲಾಸ್ ಹೆಸರು ಬೇಳೆ, ಮೂರ್ ಗ್ಲಾಸ್ ಅಕ್ಕಿ ತಗೊಂಡಿರಿ.
ಹ್ಮ್ ಹ್ಮ್ ಅಂದ್ರೆ ಯಾವ್ದಾದ್ರು ಮೂರೇ ಅಂತಲ್ಲ,
ನಿಮ್ ಮನೆಯೊಳಗ ಇಬ್ರು ಮೂರ್ ಜನ ಇದ್ದೀರಂದ್ರೆ ಒಂದೊಂದ್ ಗ್ಲಾಸ್ ತಗೋರಿ.
ಹಾ ನಿಮ್ಮ ಅಳತೆ ನೀವು ಮಾಡ್ತಿರ್ತಿಲ್ಲ ಮನೆಯಲ್ಲಿ,
ಒಂದ್ ನಾಲ್ಕೈದು ಜನ ನಾವ್ ಇದ್ದೀವಿ ಅಂತ ಹೇಳಿ ನಾವ್ ಮೂರ್ ಮೂರ್ ಗ್ಲಾಸ್ ಹಾಕಿವಿ.
ಮನೆಯೊಳಗೆ ನೀವು ಅಳತೆ ಹೆಂಗ್ ಮಾಡ್ತೀರಿ ಹಂಗ್ ಮಾಡ್ಕೊಳ್ರಿ. ಬಟ್ ಇದು ಹೆಸರು ಬೇಳೆ ಅಕ್ಕಿ ಸಮ ಸಮ ಬರ್ಬೇಕಷ್ಟೆ.
ಹ್ಮ್
ನೀವು ಮನೆಯೊಳಗ ನಿಮ್ಗೆ ಅಳತೆ ಎಷ್ಟು ಬೇಕಾಗ್ತ ಮಾಡ್ತೀರಿ ಅದ್ರ ಪ್ರಕಾರ ಮಾಡ್ಕೊಳ್ರಿ.
ಹ್ಮ್ ಎರಡು ಸ್ವಲ್ಪ ಬಿಸಿ ಬಿಸಿ ಮಾಡ್ಬೇಕು.
ಒಟ್ ಸಮ ಸಮ ಹ್ಮ್ ಸ್ವಲ್ಪ ಸಮ ಸಮ ಹಾಕಿ ಸ್ವಲ್ಪ ಉಗುರು ಬೆಚ್ಚಗೆ ಹಂಗೆ ಇದನ್ನ ಹುರ್ಕೋಬೇಕು.
ಹ್ಮ್
ಮಣಿ ಇದನ್ನ ನಾವು ಕುದಿಲಿಕ್ಕೆ ಇಟ್ಟಿದೀವಲ್ಲ, ಇದು ಅರ್ಧ ಆಗ್ಬೇಕು ಕುದಿಯೋದು.
ಹ್ಮ್ ಹ್ಮ್
ಅಷ್ಟಾಗ ನಾವ್ ಇದು ಕುದಿಲಿಕ್ಕೆ ಮಸಾಲೆ ಹಾಕುದಂದ್ರೆ ಹಸಿ ಮಸಾಲೆನ ಹಾಕ್ತಿವಿ ನಾವು ಇದಕ್ಕೆ.
ಹ್ಮ್
ಮೂರು ಟೇಬಲ್ ಸ್ಪೂನು ಹವೀಜ, ಆನಂತರ ಎರಡು ಟೇಬಲ್ ಹಾ ಕೊತ್ತಂಬರಿ ಬೀಜ, ಬೆಂಗಳೂರು ಸೈಡ್ ಕೊತ್ತಂಬರಿ ಬೀಜ, ಎರಡು ಟೇಬಲ್ ಸ್ಪೂನು ಜೀರಿಗೆ, ಒಂದ್ ಹತ್ತರಿಂದ ಹದಿನೈದು ಕಾಳು ಮೆಣಸು ಕಾಳು, ಆಮೇಲೆ ಸ್ವಲ್ಪ ಇಷ್ಟ ಒಣಕೊಬ್ಬರಿ, ಹಾ ಇದಿಷ್ಟು ಬ್ಲೆಂಡರ್ ಮಾಡ್ಕೊಂಡ್ ಬಾವಾಣಿ.
ಹ್ಮ್ ಕೊತ್ತಂಬರಿ ಬೀಜ. ಹ್ಮ್ ನಮ್ ಬಾಯಿಯೊಳಗದ ಬರ್ತದ. ಹ್ಮ್ ಹ್ಮ್ ಒಣ ಕೊಬ್ಬರಿ. ಹ್ಮ್
ಆಮೇಲೆ ಇದು ಕುದಿಲಿಕ್ಕತ್ತಂದ್ರ ಇದಕ್ಕೆ ಸುರಿ ಬಿಡೋದು,
ಇದೆಲ್ಲ ಇದೆಲ್ಲ ಮಿಕ್ಸಿಗೆ ಹಸಿದ ಹಾಕೊಳ್ಳೋದು.
ಹಸಿದ ಹಾಕೊಳ್ಳೋದು,
ಆಮೇಲೆ ಇದು ಅರ್ಧ ಕುದಿಬೇಕಾದ್ರ ಇದನ್ನ ಮಿಕ್ಸಿಗೆ ಹಾಕೊಂಡಿದ್ ಪೌಡರ್ ಅದಲ್ಲ, ಹಾ ಆಮೇಲೆ ಅದ್ರೊಳಗೆ ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಹಾ ಅದನ್ನ ಹಾಕಿ ಅದನ್ನೆಲ್ಲ ಬೇಯಿಸ್ಕೊಳ್ಳೋದು.
ಅದಕ್ಕೆ ಹಾ ಹಾಕೋದು ಪೌಡರ್ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡೋದು. ಹಾ ರುಚಿಗೆ ತಕ್ಕಷ್ಟು ಉಪ್ಪು, ಅಷ್ಟು ಪುಡಿ ಸ್ವಲ್ಪ. ಹಾ
ಓಕೆ, ಪೌಡರ್ ಮಾಡ್ಲಿ.
ಹ್ಮ್ ವಾಣಿದ ಅರ್ಧಂಬರ್ಧ ಆಗಿದೆ ಅನ್ನ, ಇಷ್ಟೇ ಮಾಡ್ಬೇಕು. ಒಂದ್ ಸ್ವಲ್ಪ ಅರ್ಧ ಬೆಂದದ ಅನ್ನದೊಳಗ ನಾವೊಂದು ಸ್ಪೂನು ಅರ್ಶಿನ ಹಾಕ್ತೀನಿ.
ಹ್ಮ್ ಹ್ಮ್
ಆಮೇಲೆ ಇದನ್ನ ನಾವು ಗೊಜ್ಜಿಗೆ ಇದು ಪುಡಿ ಮಾಡಿ ಇಟ್ಕೊಂಡಿದ್ದೆಲ್ಲ, ಇದು ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನೆಲ್ಲ ಹಾಕ್ಬಿಡೋದು ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ರುಚಿಗೆ ತಕ್ಕಷ್ಟು ಉಪ್ಪು ಒಂದು,
ಹ್ಮ್
ನಿಮ್ದು ಅಳತೆ ಎಷ್ಟಿರ್ತದ ಅದ್ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ.
ಹ್ಮ್ ನಾವು ಮೂರ್ ಮೂರ್ ಗ್ಲಾಸ್ ಹಾಕಿವಿ, ಅದಕ್ಕೆ ಉಪ್ಪು ಎರಡು ಎರಡು ಸ್ಪೂನ್ ಹಾಕ್ಲಾಗತ್ತೀವಿ.
ಹ್ಮ್ ಹಂಗಾಗಿ ನಾವು ಇಷ್ಟು ಹಾಕಿದ್ದೀವಿ.
ಹಾ
ಇದೆಲ್ಲ ಮಿಕ್ಸ್ ಮಾಡ್ಬಿಡೋದು. ಮಿಕ್ಸ್ ಮಾಡಿ
ಮುಚ್ಚಿ ಇನ್ನೊಂದು ಐದು ಹತ್ತು ನಿಮಿಷ ಬೇಯಿಸ್ಬೇಕು.
ಹಾ ಹತ್ತು ನಿಮಿಷ ಬೇಯಿಸಿದ್ರೆ ಮುಗಿದು ಹೋತು. ಇದು ಹುಗ್ಗಿ ರೆಡಿ.
ಓಕೆ, ಈಗ ನಾವು ಹುಗ್ಗಿ ಮಾಡಿದೀವಲ್ಲ, ಅದಕ್ಕೆ ಒಗ್ಗರಣೆ.
ಹಾ ಸಾಕು, ಇನ್ನೊಂದು ಎರಡು ಚಮಚೆ ಎಣ್ಣೆ.
ಹಾಕ್ಲಿ?
ಜಾಸ್ತಿ ಮಾಡಿವಲ್ಲ ಹುಗ್ಗಿ, ಚಲೋ ಅನ್ನಿಸ್ತದೆ ಒಗ್ಗರಣೆಗೆ ಎಣ್ಣೆ. ಹಾಂ ಸಾಕು.
ಸಾಕು.
ಮ್ಯಾಲೆ ಮತ್ತೆ ತುಪ್ಪ ಹಾಕೋತೇವೆ, ಸಾಕು ಬಿಡು. ಬೇಕಂದ್ರೆ ತುಪ್ಪ ಹಾಕೋದು ಮತ್ತೆ ಮ್ಯಾಲೆ.
ಸಾಸ್ವೆ,
ಸಾಸು, ಜೀರಿಗೆ.
ಜೀರಿಗೆ, ಒಣಮೆಣ್ಸಿನ್ಕಾಯಿ ಹಾಕ್ಲಿಕತ್ತೀನಿ.
ಹಾಂ, ಕಟ್ ಮಾಡಿ ಹಾಕಿದ್ರು ಬರ್ತದೆ ಮೇಡಮ್.
ಹಾಂ, ಈಗ ಹಾಕಿದ್ದು. ಆಮೇಲೆ ಇದಕ್ಕೂ ಹಿಂಗೆ ಹಾಕೋದಕ್ಕೆ ಅದ್ರಾಗ ಹಾಕಿವಿ,
ಹೌದು, ಇಲ್ಲ ಅದಕ್ಕೇನು ಹಾಕಿರಂಗಿಲ್ಲ, ಹಾಕಿರಂಗಿಲ್ಲ.
ಅದಕ್ಕೆ ಹಾಕಿಲ್ಲಲ್ಲ.
ಇದು ಒಗ್ಗರಣೆ ಒಳಗೆ ನಾವು ಹಿಂಗೆ ಹಾಕೋತೇವೆ. ಹ್ಞೂ ಸಾಕು ಸಾಕು. ಸ್ವಲ್ಪ ಕರಿಬೇವು ಒಂದು ಸ್ವಲ್ಪ ಹಾಕ್ಬಿಡು ಮ್ಯಾಲೆ.
ಹುಗ್ಗಿ ರೆಡಿ ಅದ, ಅದ್ರ ಮೇಲೆ ಒಗ್ಗರಣೆ.
ಹ್ಞೂ ಎಸ್.
ಈಗ ಹುಗ್ಗಿ ರೆಡಿ ಆಗ್ಯದ, ಅದ್ರ ಮೇಲೆ ಒಗ್ಗರಣೆಯನ್ನು ಹಾಕೊಂಡ್ಬಿಡೋದು.
ಹ್ಞೂ ಒಗ್ಗರಣೆ ಹಾಕ್ಬಿಡೋದು. ಹ್ಞೂ ಕೈ ಆಡಿಸ್ಬಿಡು.
ಆಮೇಲೆ ಅದನ್ನು ಚೆನ್ನಾಗಿ ಕಲಿಸಿ ಸರ್ವ್ ಮಾಡಿರಿ.
ಹ್ಞೂ ಸರ್ವ್ ಮಾಡೋದು.
ಹುಗ್ಗಿ ರೆಡಿ.
ಎಸ್.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.